ಜೇನ್ ಎಲ್ರಿ? ಸಾರಿ ಕಡೆ, ಮಾದಪ್ಪನ ಮೇಲೆ ಅಡಗು ಮರ್ತೋಗ್ಬಿಟ್ಟೆ. ಸಾರಿ ಕಡೆ, ಕ್ಷಮಿಸ್ಬಿಡೆ. ಇಳೀರಿ ಕೆಳಗಡೆ. ಸಂಗಾಬುಲ್ ಒಂಥರ ಮರ ಹತ್ತಿದ್ದೀರಲ್ಲ, ನನ್ನ ಆಡ್ಕೊಳ್ಳಂತ ಒಂದು ಇಳಿಯೋ ಕೆಳಗಡೆ, ಇಳಿ ಅಂದೆ. ಸಾರಿ. ವೀಕ್ಷಕರೇ, ನೀವು ಮರದ ಮೇಲೆ ನೋಡ್ಬೋದು, ಒಂದು ಕರಡಿ ಜಗಳ ಆಡ್ಕೊಂಡಿದ್ದೆ ಅವ್ರ ಹೆಂಡತಿ ಜೊತೆ. ಮೇಲ್ಗಡೆ ನೋಡಿ. ಯಾರೆತ್ತು ತಾಯಿ ಮಕ್ಕಳಪ್ಪ ನೀವೆಲ್ಲ? ನನ್ನ ಹೆಂಡತಿ ಸೀರೆ ಕೊಡ್ಸಿಲ್ಲ ಅಂತ ಮನೆಯಿಂದ ಆಚೆ ಹಾಕ್ಬಿಟ್ಲಣ್ಣ. ನಿನಗೂ ಹೆಂಡತಿ ಕಾಟ ನೆನೋ ಕಂದ. ಇಳಿಯೋ ಕೆಳಗಡೆ, ಇಳಿಯೋ ಬೇವರ್ಸಿ ನನ್ನ ಮಗನೇ, ಇಳಿ. ಕಾಡಾಗ್ಲಿ ನಾಡಾಗ್ಲಿ ಈ ಹೆಂಡ್ತಿಯ ಕಾಟ ಮಾತ್ರ ತಪ್ಪಲ್ಲ ಕಣ್ರಪ್ಪ. ಹ? ಏನ್ ಮಾಡೋದು, ಸಾಯಿಸ್ತೊಳಲ್ಲ. ಉಫ್ ಉಫ್, ನಿನಗ್ಯಾಕಪ್ಪ ಆಚೆ ಹಾಕಿದ್ಲು? ನಾನು ಏನ್ ಮಾಡ್ದೆ ಅಂತ ಗೊತ್ತೇ. ನೀನು ಅಳ್ತೀಯೋ ನಗ್ತೀಯಲ್ಲ ಒಂದು ಗೊತ್ತಾಗಲ್ವಲ್ಲ ಕೆಪ್ರದುಲೆ. ನನ್ನ ಹೆಂಡತಿ ಹಂಗೆ ರಾತ್ರಿ ಜಾಮೂನ್ ಕೊಡ್ಸಿದ್ರೆ ಸರಿ ಹೋಗ್ಬಿಡ್ತಾಳೆ. ಬರ್ತಾ ಇದೀನಿ ಕಣೆ, ಬರ್ತಾ ಇದೀನಿ. ಇಳಿಯೋ ನನ್ನ ಮಗನೇ, ನೀನ್ ಎದೆ ಮೇಲೆ ನನ್ನ ಎಡಗಾಲ್ ತೊಳಿಲ್ಲ, ನನ್ನ ಹೆಸರು ಕಾಲ್ಡಿನೇ ಅಲ್ಲ. ಇಳಿಯೋ ಇಳಿಯೋ. ಯವ್ವ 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 ಯವ್ವ, ಇವಳಿಗೆ ಬಂದಿರೋ ಕೋಪಕ್ಕೆ ನಾನು ಸಾಯಿಸೇ ಬಿಡ್ತಾಳೆ ಅಂತ ಅನ್ಸುತ್ತೆ. ನಿಮ್ ಜೊತೆ ಇರ್ತೀರಪ್ಪ ಇವತ್ತು.